ಮತ್ತೊಂದು ಕಡೆ ಕ್ಯಾಬಿನೆಟ್ ಶಿಫಾರಸನ್ನ ತಳ್ಳಿ ಹಾಕುವಂತಿಲ್ಲ ಅಂತ ಸಿಂಘ್ವಿ ಈ ಕಡೆಯಿಂದ ಹೇಳ್ತಿದ್ದಾರೆ. ಕ್ಯಾಬಿನೆಟ್ ಶಿಫಾರಸನ್ನ ಪಾಲಿಸಬೇಕು ಅಂತಿಲ್ಲ ಅಂತೇಳಿ ಜಡ್ಜ್ ಹೇಳ್ತಿದ್ದಾರೆ, ಆದರೆ ಅದನ್ನು ಕೂಡ ತಳ್ಳಿ ಹಾಕುವಂತಿಲ್ಲ ಅಂತೇಳಿ ಸಿಂಘ್ವಿ ವಾದ ಮಾಡ್ತಿದ್ದಾರೆ. ಕಾರಣವನ್ನ ಹೇಳದೆ ಅಥವಾ ತೆಗೆದುಕೊಂಡಂತ ನಿರ್ಧಾರಕ್ಕೆ ಕಾರಣವನ್ನ ನೀಡದೆ ಪ್ರಾಸಿಕ್ಯೂಷನ್ಗೆ ಆದೇಶವನ್ನ ಕೊಟ್ಟಿದ್ದಾರೆ. ಸೊ ಕಾರಣ ಹೇಳದೆ ಸಂಪುಟ ಕ್ರಮ ತಾರತಮ್ಯ ಅಂತ ಹೇಳಬಾರ್ದು ಅಂತೇಳಿ ಸಿಂಘ್ವಿ ಒಂದ್ ಕಡೆ ವಾದ ಮಾಡ್ತಿದ್ದಾರೆ. ಜಡ್ಜ್ ಹೇಳ್ತಿರೋದು ಅದನ್ನ ಪಾಲಿಸಬೇಕು ಅಂತೇನಿಲ್ಲ, ರಾಜ್ಯಪಾಲರು ಸಚಿವ ಸಂಪುಟವನ್ನ ಏನು ಶಿಫಾರಸು ಏನಿದೆಯಲ್ಲ ಅದನ್ನ ಪಾಲಿಸಬೇಕು ಎಂಬುದೇನಿಲ್ಲ. ಆದರೆ ಸಿಂಘ್ವಿ ಹೇಳ್ತಾ ಇರುವಂಥದ್ದು ಇಲ್ಲಿ ಬಹಳ ಪ್ರಮುಖವಾಗಿ ನೀವು ಗಮನಿಸಬೇಕಾಗಿರೋದು, ಹಂಗಂತ ಅದನ್ನು ತಳ್ಳಿ ಹಾಕುವಂತಲೂ ಇಲ್ಲ, ಬಿಟ್ಬಿಡಕ್ಕಾಗಲ್ಲ, ಅದನ್ನು ಕೂಡ ನಾವು ಪರಿಗಣನೆಗೆ ತೆಗೆದುಕೊಳ್ಳಬೇಕಾಗುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ಹೀಗಾಗಿ ಕಾರಣವೇ ಹೇಳದೆ ಸಚಿವ ಸಂಪುಟದ ಕ್ರಮವನ್ನ ಅದು ತಾರತಮ್ಯ, ಅದು ಏಕಪಕ್ಷೀಯ ಅಂತ ಹೇಳಿ ಹೇಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಸಿಂಘ್ವಿ ತಮ್ಮ ವಾದವನ್ನ ಮಂಡಿಸ್ತಾ ಇದ್ದಾರೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಫೈಟ್ ಇದೆ. ಮಧ್ಯಪ್ರದೇಶದ ಪ್ರಕರಣವನ್ನ ಮುಂದಿಟ್ಟುಕೊಂಡು ಸಿಂಘ್ವಿ ವಾದವನ್ನ ಮಂಡಿಸ್ತಿದ್ದಾರೆ. ಅದಕ್ಕೆ ಕ್ಲಾರಿಫಿಕೇಶನ್ ಅನ್ನ ಒಂದು ಕಡೆ ಜಡ್ಜ್ ಕೊಡ್ತಾ ಇದ್ರೆ, ಮತ್ತೊಂದು ಕಡೆ ಅದಕ್ಕೆ ಪೂರಿತವಾದಂಥ ಪಾಯಿಂಟ್ಗಳನ್ನ ಸಿಂಘ್ವಿ ಮಂಡಿಸಿ ವಾದವನ್ನ ಮುಂದಿಟ್ಟಿದ್ದಾರೆ. ರಾಜ್ಯಪಾಲರು ಕೊಟ್ಟಂತ ಪ್ರಾಸಿಕ್ಯೂಷನ್ ಫೈಟ್ ನಿರ್ಧಾರವನ್ನ ಹೇಗೆ ತೆಗೆದುಕೊಂಡ್ರು? ರಾಜ್ಯಪಾಲರು ಯಾವ ಅಂಶವನ್ನ ಪರಿಗಣನೆಗೆ ತೆಗೆದುಕೊಂಡು ಅನುಮತಿ ನೀಡಿದ್ದಾರೆ? ಹಾಗಾದ್ರೆ ಯಾವ ಅಂಶವನ್ನ ಪರಿಗಣನೆಗೆ ತೆಗೆದುಕೊಂಡಿದ್ದಾರೆ? ಓಕೆ, ಕ್ಯಾಬಿನೆಟ್ ಸಭೆಯನ್ನ ತಾರತಮ್ಯ ಅಂತ ಹೇಳ್ತಾರೆ, ಪರಿಗಣಿಸುವಂತಿಲ್ಲ ಅನ್ನೋದಾದ್ರೆ ಯಾವ ಅಂಶವನ್ನ ತಲೆಯಲ್ಲಿಟ್ಟುಕೊಂಡು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿದ್ದಾರೆ? ಇದನ್ನ ಎಲ್ಲೂ ಕೂಡ ರಾಜ್ಯಪಾಲರು ಹೇಳಿಲ್ಲ. ಯಾತಕ್ಕಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟೆ ಅಂತ ಹೇಳಿ ರಾಜ್ಯಪಾಲರು ಹೇಳಿಲ್ಲ ಅನ್ನುವಂಥ ಮಾತುಗಳೀಗ. ರಾಜ್ಯಪಾಲರು ಜನರಿಂದ ಆಯ್ಕೆ ಆಗಿಲ್ಲ, ರಾಜ್ಯಪಾಲರಿಗೆ ಭಿನ್ನವಾದ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಅಂದರೆ ಅದಕ್ಕೆ ಸರಿಯಾದ ಕಾರಣವನ್ನು ನೀಡಬೇಕು. ಜೊತೆಗೆ ಕ್ಯಾಬಿನೆಟ್ ಸಭೆ ಆಗಿರ್ಬೋದು ಅಥವಾ ಕ್ಯಾಬಿನೆಟ್ನಲ್ಲಿ ತೆಗೆದುಕೊಂಡ ನಿರ್ಣಯಗಳನ್ನು ತಳ್ಳಿ ಹಾಕುವಂತಿಲ್ಲ, ಅಥವಾ ಏನೇ ಮಾಡಿದ್ರೂ ಕೂಡ ಅದಕ್ಕೊಂದು ಸರಿಯಾದ ಕಾರಣ ನೀಡಬೇಕು, ಯಾಕೆ ಅಂತ ಹೇಳಬೇಕು, ಉದ್ದೇಶವನ್ನು ಇಟ್ಕೊಂಡಿರಬೇಕು ಅನ್ನುವಂಥದ್ದು ಸಿಂಘ್ವಿ ವಾದ. ಆದರೆ ಮತ್ತೊಂದು ಕಡೆ ಜಡ್ಜ್ ಹೇಳ್ತಾ ಇರುವಂಥದ್ದು, ಇಂಥ ಸಂದರ್ಭಗಳಲ್ಲಿ ರಾಜ್ಯಪಾಲರು ಸ್ವತಂತ್ರ ನಿರ್ಣಯವನ್ನು ಕೈಗೊಳ್ಳಬೇಕು, ಜೊತೆಗೆ ಕ್ಯಾಬಿನೆಟ್ ನಿರ್ಣಯವನ್ನ ಪರಿಗಣನೆಗೆ ತೆಗೆದುಕೊಳ್ಳಬೇಕು. ಮತ್ತೊಂದು ಕಡೆ ಕ್ಯಾಬಿನೆಟ್ ಶಿಫಾರಸನ್ನ ತಳ್ಳಿ ಹಾಕುವಂತಿಲ್ಲ ಅಂತ ಸಿಂಘ್ವಿ ಈ ಕಡೆಯಿಂದ ಹೇಳ್ತಿದ್ದಾರೆ. ಕ್ಯಾಬಿನೆಟ್ ಶಿಫಾರಸನ್ನ ಪಾಲಿಸಬೇಕು ಅಂತಿಲ್ಲ ಅಂತೇಳಿ ಜಡ್ಜ್ ಹೇಳ್ತಿದ್ದಾರೆ, ಆದ್ರೆ ಅದನ್ನು ಕೂಡ ತಳ್ಳಿ ಹಾಕುವಂತಿಲ್ಲ ಅಂತೇಳಿ ಸಿಂಘ್ವಿ ವಾದ ಮಾಡ್ತಿದ್ದಾರೆ. ಕಾರಣವನ್ನ ಹೇಳದೆ ಅಥವಾ ತೆಗೆದುಕೊಂಡಂತ ನಿರ್ಧಾರಕ್ಕೆ ಕಾರಣವನ್ನ ನೀಡದೆ ಪ್ರಾಸಿಕ್ಯೂಷನ್ಗೆ ಆದೇಶವನ್ನ ಕೊಟ್ಟಿದ್ದಾರೆ. ಸೊ ಕಾರಣ ಹೇಳದೆ ಸಂಪುಟ ಕ್ರಮ ತಾರತಮ್ಯ ಅಂತ ಹೇಳಬಾರ್ದು ಅಂತೇಳಿ ಸಿಂಘ್ವಿ ಒಂದ್ ಕಡೆ ವಾದ ಮಾಡ್ತಿದ್ದಾರೆ. ಜಡ್ಜ್ ಹೇಳ್ತಿರೋದು ಅದನ್ನ ಪಾಲಿಸಬೇಕು ಅಂತೇನಿಲ್ಲ, ರಾಜ್ಯಪಾಲರು ಸಚಿವ ಸಂಪುಟವನ್ನ ಏನು ಶಿಫಾರಸು ಏನಿದೆಯಲ್ಲ ಅದನ್ನ ಪಾಲಿಸಬೇಕು ಎಂಬುದೇನಿಲ್ಲ. ಆದರೆ ಸಿಂಘ್ವಿ ಹೇಳ್ತಾ ಇರುವಂಥದ್ದು ಇಲ್ಲಿ ಬಹಳ ಪ್ರಮುಖವಾಗಿ ನೀವು ಗಮನಿಸಬೇಕಾಗಿರೋದು, ಹಂಗಂತ ಅದನ್ನು ತಳ್ಳಿ ಹಾಕುವಂತಲೂ ಇಲ್ಲ, ಬಿಟ್ಬಿಡಕ್ಕಾಗಲ್ಲ, ಅದನ್ನು ಕೂಡ ನಾವು ಪರಿಗಣನೆಗೆ ತೆಗೆದುಕೊಳ್ಳಬೇಕಾಗುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ಹೀಗಾಗಿ ಕಾರಣವೇ ಹೇಳದೆ ಸಚಿವ ಸಂಪುಟದ ಕ್ರಮವನ್ನ ಅದು ತಾರತಮ್ಯ, ಅದು ಏಕಪಕ್ಷೀಯ ಅಂತ ಹೇಳಿ ಹೇಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಸಿಂಘ್ವಿ ತಮ್ಮ ವಾದವನ್ನ ಮಂಡಿಸ್ತಾ ಇದ್ದಾರೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಫೈಟ್ ಇದೆ. ಮಧ್ಯಪ್ರದೇಶದ ಪ್ರಕರಣವನ್ನ ಮುಂದಿಟ್ಟುಕೊಂಡು ಸಿಂಘ್ವಿ ವಾದವನ್ನ ಮಂಡಿಸ್ತಿದ್ದಾರೆ. ಅದಕ್ಕೆ ಕ್ಲಾರಿಫಿಕೇಶನ್ ಅನ್ನ ಒಂದು ಕಡೆ ಜಡ್ಜ್ ಕೊಡ್ತಾ ಇದ್ರೆ, ಮತ್ತೊಂದು ಕಡೆ ಅದಕ್ಕೆ ಪೂರಿತವಾದಂಥ ಪಾಯಿಂಟ್ಗಳನ್ನ ಸಿಂಘ್ವಿ ಮಂಡಿಸಿ ವಾದವನ್ನ ಮುಂದಿಟ್ಟಿದ್ದಾರೆ. ರಾಜ್ಯಪಾಲರು ಕೊಟ್ಟಂತ ಪ್ರಾಸಿಕ್ಯೂಷನ್ ಫೈಟ್ ನಿರ್ಧಾರವನ್ನ ಹೇಗೆ ತೆಗೆದುಕೊಂಡ್ರು? ರಾಜ್ಯಪಾಲರು ಯಾವ ಅಂಶವನ್ನ ಪರಿಗಣನೆಗೆ ತೆಗೆದುಕೊಂಡು ಅನುಮತಿ ನೀಡಿದ್ದಾರೆ? ಹಾಗಾದ್ರೆ ಯಾವ ಅಂಶವನ್ನ ಪರಿಗಣನೆಗೆ ತೆಗೆದುಕೊಂಡಿದ್ದಾರೆ? ಓಕೆ, ಕ್ಯಾಬಿನೆಟ್ ಸಭೆಯನ್ನ ತಾರತಮ್ಯ ಅಂತ ಹೇಳ್ತಾರೆ, ಪರಿಗಣಿಸುವಂತಿಲ್ಲ ಅನ್ನೋದಾದ್ರೆ ಯಾವ ಅಂಶವನ್ನ ತಲೆಯಲ್ಲಿಟ್ಟುಕೊಂಡು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿದ್ದಾರೆ? ಇದನ್ನ ಎಲ್ಲೂ ಕೂಡ ರಾಜ್ಯಪಾಲರು ಹೇಳಿಲ್ಲ. ಯಾತಕ್ಕಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟೆ ಅಂತ ಹೇಳಿ ರಾಜ್ಯಪಾಲರು ಹೇಳಿಲ್ಲ ಅನ್ನುವಂಥ ಮಾತುಗಳೀಗ. ರಾಜ್ಯಪಾಲರು ಜನರಿಂದ ಆಯ್ಕೆ ಆಗಿಲ್ಲ, ರಾಜ್ಯಪಾಲರಿಗೆ ಭಿನ್ನವಾದ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಅಂದರೆ ಅದಕ್ಕೆ ಸರಿಯಾದ ಕಾರಣವನ್ನು ನೀಡಬೇಕು. ಜೊತೆಗೆ ಕ್ಯಾಬಿನೆಟ್ ಸಭೆ ಆಗಿರ್ಬೋದು ಅಥವಾ ಕ್ಯಾಬಿನೆಟ್ನಲ್ಲಿ ತೆಗೆದುಕೊಂಡ ನಿರ್ಣಯಗಳನ್ನು ತಳ್ಳಿ ಹಾಕುವಂತಿಲ್ಲ, ಅಥವಾ ಏನೇ ಮಾಡಿದ್ರೂ ಕೂಡ ಅದಕ್ಕೊಂದು ಸರಿಯಾದ ಕಾರಣ ನೀಡಬೇಕು, ಯಾಕೆ ಅಂತ ಹೇಳಬೇಕು, ಉದ್ದೇಶವನ್ನು ಇಟ್ಕೊಂಡಿರಬೇಕು ಅನ್ನುವಂಥದ್ದು ಸಿಂಘ್ವಿ ವಾದ. ಆದರೆ ಮತ್ತೊಂದು ಕಡೆ ಜಡ್ಜ್ ಹೇಳ್ತಾ ಇರುವಂಥದ್ದು, ಇಂಥ ಸಂದರ್ಭಗಳಲ್ಲಿ ರಾಜ್ಯಪಾಲರು ಸ್ವತಂತ್ರ ನಿರ್ಣಯವನ್ನು ಕೈಗೊಳ್ಳಬೇಕು, ಜೊತೆಗೆ ಕ್ಯಾಬಿನೆಟ್ ನಿರ್ಣಯವನ್ನ ಪರಿಗಣನೆಗೆ ತೆಗೆದುಕೊಳ್ಳಬೇಕು. ಮತ್ತೊಂದು ಕಡೆ ಕ್ಯಾಬಿನೆಟ್ ಶಿಫಾರಸನ್ನ ತಳ್ಳಿ ಹಾಕುವಂತಿಲ್ಲ ಅಂತ ಸಿಂಘ್ವಿ ಈ ಕಡೆಯಿಂದ ಹೇಳ್ತಿದ್ದಾರೆ. ಕ್ಯಾಬಿನೆಟ್ ಶಿಫಾರಸನ್ನ ಪಾಲಿಸಬೇಕು ಅಂತಿಲ್ಲ ಅಂತೇಳಿ ಜಡ್ಜ್ ಹೇಳ್ತಿದ್ದಾರೆ, ಆದ್ರೆ ಅದನ್ನು ಕೂಡ ತಳ್ಳಿ ಹಾಕುವಂತಿಲ್ಲ ಅಂತೇಳಿ ಸಿಂಘ್ವಿ ವಾದ ಮಾಡ್ತಿದ್ದಾರೆ. ಕಾರಣವನ್ನ ಹೇಳದೆ ಅಥವಾ ತೆಗೆದುಕೊಂಡಂತ ನಿರ್ಧಾರಕ್ಕೆ ಕಾರಣವನ್ನ ನೀಡದೆ ಪ್ರಾಸಿಕ್ಯೂಷನ್ಗೆ ಆದೇಶವನ್ನ ಕೊಟ್ಟಿದ್ದಾರೆ. ಸೊ ಕಾರಣ ಹೇಳದೆ ಸಂಪುಟ ಕ್ರಮ ತಾರತಮ್ಯ ಅಂತ ಹೇಳಬಾರ್ದು ಅಂತೇಳಿ ಸಿಂಘ್ವಿ ಒಂದ್ ಕಡೆ ವಾದ ಮಾಡ್ತಿದ್ದಾರೆ. ಜಡ್ಜ್ ಹೇಳ್ತಿರೋದು ಅದನ್ನ ಪಾಲಿಸಬೇಕು ಅಂತೇನಿಲ್ಲ, ರಾಜ್ಯಪಾಲರು ಸಚಿವ ಸಂಪುಟವನ್ನ ಏನು ಶಿಫಾರಸು ಏನಿದೆಯಲ್ಲ ಅದನ್ನ ಪಾಲಿಸಬೇಕು ಎಂಬುದೇನಿಲ್ಲ. ಆದರೆ ಸಿಂಘ್ವಿ ಹೇಳ್ತಾ ಇರುವಂಥದ್ದು ಇಲ್ಲಿ ಬಹಳ ಪ್ರಮುಖವಾಗಿ ನೀವು ಗಮನಿಸಬೇಕಾಗಿರೋದು, ಹಂಗಂತ ಅದನ್ನು ತಳ್ಳಿ ಹಾಕುವಂತಲೂ ಇಲ್ಲ, ಬಿಟ್ಬಿಡಕ್ಕಾಗಲ್ಲ, ಅದನ್ನು ಕೂಡ ನಾವು ಪರಿಗಣನೆಗೆ ತೆಗೆದುಕೊಳ್ಳಬೇಕಾಗುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ಹೀಗಾಗಿ ಕಾರಣವೇ ಹೇಳದೆ ಸಚಿವ ಸಂಪುಟದ ಕ್ರಮವನ್ನ ಅದು ತಾರತಮ್ಯ, ಅದು ಏಕಪಕ್ಷೀಯ ಅಂತ ಹೇಳಿ ಹೇಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಸಿಂಘ್ವಿ ತಮ್ಮ ವಾದವನ್ನ ಮಂಡಿಸ್ತಾ ಇದ್ದಾರೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಫೈಟ್ ಇದೆ. ಮಧ್ಯಪ್ರದೇಶದ ಪ್ರಕರಣವನ್ನ ಮುಂದಿಟ್ಟುಕೊಂಡು ಸಿಂಘ್ವಿ ವಾದವನ್ನ ಮಂಡಿಸ್ತಿದ್ದಾರೆ. ಅದಕ್ಕೆ ಕ್ಲಾರಿಫಿಕೇಶನ್ ಅನ್ನ ಒಂದು ಕಡೆ ಜಡ್ಜ್ ಕೊಡ್ತಾ ಇದ್ರೆ, ಮತ್ತೊಂದು ಕಡೆ ಅದಕ್ಕೆ ಪೂರಿತವಾದಂಥ ಪಾಯಿಂಟ್ಗಳನ್ನ ಸಿಂಘ್ವಿ ಮಂಡಿಸಿ ವಾದವನ್ನ ಮುಂದಿಟ್ಟಿದ್ದಾರೆ. ರಾಜ್ಯಪಾಲರು ಕೊಟ್ಟಂತ ಪ್ರಾಸಿಕ್ಯೂಷನ್ ಫೈಟ್ ನಿರ್ಧಾರವನ್ನ ಹೇಗೆ ತೆಗೆದುಕೊಂಡ್ರು? ರಾಜ್ಯಪಾಲರು ಯಾವ ಅಂಶವನ್ನ ಪರಿಗಣನೆಗೆ ತೆಗೆದುಕೊಂಡು ಅನುಮತಿ ನೀಡಿದ್ದಾರೆ? ಹಾಗಾದ್ರೆ ಯಾವ ಅಂಶವನ್ನ ಪರಿಗಣನೆಗೆ ತೆಗೆದುಕೊಂಡಿದ್ದಾರೆ? ಓಕೆ, ಕ್ಯಾಬಿನೆಟ್ ಸಭೆಯನ್ನ ತಾರತಮ್ಯ ಅಂತ ಹೇಳ್ತಾರೆ, ಪರಿಗಣಿಸುವಂತಿಲ್ಲ ಅನ್ನೋದಾದ್ರೆ ಯಾವ ಅಂಶವನ್ನ ತಲೆಯಲ್ಲಿಟ್ಟುಕೊಂಡು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿದ್ದಾರೆ? ಇದನ್ನ ಎಲ್ಲೂ ಕೂಡ ರಾಜ್ಯಪಾಲರು ಹೇಳಿಲ್ಲ. ಯಾತಕ್ಕಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟೆ ಅಂತ ಹೇಳಿ ರಾಜ್ಯಪಾಲರು ಹೇಳಿಲ್ಲ ಅನ್ನುವಂಥ ಮಾತುಗಳೀಗ. ರಾಜ್ಯಪಾಲರು ಜನರಿಂದ ಆಯ್ಕೆ ಆಗಿಲ್ಲ, ರಾಜ್ಯಪಾಲರಿಗೆ ಭಿನ್ನವಾದ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಅಂದರೆ ಅದಕ್ಕೆ ಸರಿಯಾದ ಕಾರಣವನ್ನು ನೀಡಬೇಕು. ಜೊತೆಗೆ ಕ್ಯಾಬಿನೆಟ್ ಸಭೆ ಆಗಿರ್ಬೋದು ಅಥವಾ ಕ್ಯಾಬಿನೆಟ್ನಲ್ಲಿ ತೆಗೆದುಕೊಂಡ ನಿರ್ಣಯಗಳನ್ನು ತಳ್ಳಿ ಹಾಕುವಂತಿಲ್ಲ, ಅಥವಾ ಏನೇ ಮಾಡಿದ್ರೂ ಕೂಡ ಅದಕ್ಕೊಂದು ಸರಿಯಾದ ಕಾರಣ ನೀಡಬೇಕು, ಯಾಕೆ ಅಂತ ಹೇಳಬೇಕು, ಉದ್ದೇಶವನ್ನು ಇಟ್ಕೊಂಡಿರಬೇಕು ಅನ್ನುವಂಥದ್ದು ಸಿಂಘ್ವಿ ವಾದ. ಆದರೆ ಮತ್ತೊಂದು ಕಡೆ ಜಡ್ಜ್ ಹೇಳ್ತಾ ಇರುವಂಥದ್ದು, ಇಂಥ ಸಂದರ್ಭಗಳಲ್ಲಿ ರಾಜ್ಯಪಾಲರು ಸ್ವತಂತ್ರ ನಿರ್ಣಯವನ್ನು ಕೈಗೊಳ್ಳಬೇಕು, ಜೊತೆಗೆ ಕ್ಯಾಬಿನೆಟ್ ನಿರ್ಣಯವನ್ನ ಪರಿಗಣನೆಗೆ ತೆಗೆದುಕೊಳ್ಳ.